ತೆಗೆದುಕೊಂಡು ಲೊಟ ಲೊಟನೆ ಹೊಡಿ ಅಂದಾತ ನಮ್ಮ ಅಂಬಿಗರ ಚೌಡಯ್ಯ. ಹೇಳಾಕ ಕಠಿಣ ಐತಿ, ಆದ್ರೆ ಹೇಳೋದು ಸತ್ಯನ ಐತಿ. ನಾವು ಎಷ್ಟು ದೇವ್ರನ್ನ ಪೂಜೆ ಮಾಡ್ತೀವ್ರಿ, ಎಷ್ಟು ದೇವ್ರದಾವ ಮನ್ಯಾಗ? ಬೆಳಗ್ಗೆ ಎದ್ದುಗಳೇ ಪೂಜೆ ಮಾಡೋರಿಗೆ ಅಟ್ಟಕ್ಕೆ ಗೊತ್ತಾಗ್ತದೆ ಎಷ್ಟು ದೇವ್ರದಾವ ಅಂತೇಳಿ. ಆ ಹುಡುಗರಿಗೆ ಹಚ್ತೀರಿ ನೀವು, ಆ ಹುಡುಗರು ಬಡ ಬಡ ನೀರು ಹಚ್ಚಿ ವಿಭೂತಿ ಹಚ್ಚಿ ಹೋಗ್ಬಿಡ್ತಾವೆ. ಹಿಂಗೆ ಹುಡುಗ ಬೆಳಿಗ್ಗೆ ಎದ್ದು ದೇವ್ರ ಪೂಜೆ ಮಾಡೋದು ಭಾಳ ಇದ್ದವು, ಒಂದು 50 ದೇವ್ರಿದ್ದವು. ಎಲ್ಲ ನೀರು ಹಾಕಬೇಕು, ತೊಳಿಬೇಕು, ಕಷ್ಟ ಆಗಿತ್ತದ. ಏನು ಮಾಡೋದು ಅಂತೇಳಿ ವಿಚಾರ ಮಾಡಕತ್ತೀವಿ. ಅಮಾಸಿತ್ತು, ಬೆಳಿಗ್ಗೆ ಎದ್ದುಗಳೇನ ಇನ್ನು ನಮ್ಮವ್ವ ದೇವ್ರ ಪೂಜೆ ಮಾಡಕ್ಕೆ ಹಸ್ತಾಳವ ಅಂತೇಳಿ ಮಗ್ಗಲಿಕಿನ ಊರಾಗನ ಹೊಳಿ ಇತ್ತು, ಹೊಳಿ ದಾಟಿನ ಮಗ್ಗಲಿಕಿನ ಊರಾಗನ ಅಕ್ಕನ ಕೊಟ್ಟಿದ್ರು. ಅಕ್ಕನ ಮನೆಗೆ ಹೋದಿವ. ಅಕ್ಕನ ಮನೆಗೆ ಹೋದ, ದೇವ್ರ ಪೂಜೆ ಮಾಡೋದು ಬೇಸರ ಆಗೈತೆ ಅಂತೇಳಿ ಅಕ್ಕನ ಮನೆಗೆ ಹೋದ. ಅಕ್ಕ ಜಳಕ ಮಾಡಿ ಹೊರಗೆ ಬರೋಣ ತಮ್ಮ ನೋಡಿದ್ರೆ, ಭಾಳ ಖುಷಿ ಆಯ್ತು ನೋಡಪ್ಪ, ಅಮಾವಾಸ್ಯೆ ಐತಿ ಬಂದು ದೇವ್ರ ಪೂಜೆ ಮಾಡಕ್ಕೆ ಯಾರು ಇದ್ದಿದ್ದಿಲ್ಲ, ಓ ಜಳಕ ಮಾಡಿ ದೇವ್ರ ಪೂಜೆ ಮಾಡಕತ್ತಿ ಅಲ್ಲ. ಮುಂದೈತೆ ಕೇಳ್ರಿ ಇನ್ನು. ಆತು ಹೊಕ್ಕಾನ ಜಳಕ ಮಾಡ್ತಾನ, ದೇವ್ರ ಪೂಜೆ ನೋಡ್ತಾನ, ಮತ್ತು ಬಂದಿನಿ ಮತ್ತೆ ಇನ್ನೇನು ಮಾಡೋದು, ದೇವ್ರ ಮನೆ ನೋಡ್ತಾನ. ಮನ್ಯಾಗಿದ್ದು 50, ಅಕ್ಕನ ಮನ್ಯಾಗ ಅದಾವ 100. ಇನ್ನು ಬಡ್ಕೊಂಡಿವ, ಅಲ್ಲೇ ಮನ್ಯಾಗಿದ್ರೆ 50 ಪೂಜೆ ಮಾಡ್ತಿದ್ನಿ ಅಂತೇಳಿ. ಇವಾಗ ಅಕ್ಕ ಇವು ಭಾಳ ಆಗ್ಯಾವು, ಇವನ್ ಏನು ಮಾಡು, ಒಂದು ಚೀಲ್ನ್ಯಾಗ ಕಟ್ಟಿಕೊಡು ಅಂದಿವ್. ಯಾಕೆ ಹೋಗಿ ಇಲ್ಲೇ ಹೊಳಿಗೆ ಹೋಗಿ ಬಂದ್ಬಿಡ್ತೀನಿ, ಒಟ್ಟು ತೊಳ್ಕೊಂಡು ತೊಗೊಂಬಂದ್ಬಿಡ್ತೀನಿ ಅಂದ್, ಒಂದೊಂದು ತೊಳ್ಯಾಕೆ ಬೇಸರಕತ್ತಿ ಅಂತೇಳಿ ಆತಂತೇಳಿ ಒಂದು ಚೀಲ್ನ್ಯಾಗ ಕಟ್ಟಿದ. ಕಟ್ಕೊಂಡು ಹೊಳಿಗೆ ಹೋದ, ಹೊಳ್ಯಾಗೆಲ್ಲ ತೊಳೆದ ತೊಗೊಂಡು ಬಂದ. ತೊಗೊಂಬರೋಣ ಅಕ್ಕ ನೋಡ್ತಾಳೆ, ಹೋಗುವ ಹೊತ್ನ್ಯಾಗರ 100 ಇದ್ದು ಇವು ಏನು ಬರುವ ಹೊತ್ನ್ಯಾಗ ಬರೀ 20 ಆಗ್ಯಾವಲ್ಲ ನೀವು, ಯಾಕೋ ಕಮ್ಮಿ ಆಗ್ಯಾವಲ್ಲ. ಇಲ್ಲಕ್ಕ ಏನು ಮಾಡಿದ್ನಿ ಅಂದ್ರೆ ಎಲ್ಲವನ್ನೂ ಹೊಳೆಯಾಗ ಬಿಟ್ಟಿದ್ನಿ, ಯಾವ ಈಜು ಬಂದಾವು ದೇವ್ರುಗಳು ಅವು ಮ್ಯಾಗ ಬಂದಾವು, ಯಾವ ಈಜು ಬಂದಿಲ್ಲ ಅವು ಅಲ್ಲೇ ಮುಳುಗ್ಯಾವು ಅಂದಂತೀವ. ಹೇಳ್ತಾ ಇರೋದು ಇಷ್ಟ, ನೀವು ಎಷ್ಟು ದೇವ್ರಿಗೆ ಪೂಜೆ ಮಾಡ್ತೀರ ಅನ್ನೋದು ಮುಖ್ಯ ಅಲ್ಲ, ಒಬ್ಬನ ದೇವ್ರನ್ನ ನಂಬಬೇಕು, ನಂಬಿಕೆ ಇಡ್ಬೇಕು. ನೀವು ಅಂತಿರ್ತೀರಿ ಏನಂತ, ಏನ್ರಿ ಅಜ್ಜರ ನಮ್ಮಟ್ಟ ಭಕ್ತಿ ಮಾಡೋರ ಇಲ್ಲ, ಯಾ ದೇವ್ರಿಗೂ ನಡ್ಕೊಳ್ಳೋದ ಬಿಟ್ಟಿಲ್ಲ ಅಂತಿರ್ತೀರಿ ನೀವು, ಹೌದಲ್ರಿ? ಯಾಕೆ ನೀವು ಹಂಗೆ ಆಕತ್ತಿ? ಎಷ್ಟು ದೇವ್ರಿಗೆ ಬೇಡ್ಕೊಂಡ್ರೆ ನಿಮ್ಗೆ ಯಾಕೆ ಒಳ್ಳೇದಾಗಿಲ್ಲ ಅಂತಂದ್ರೆ ನೀವು ಒಬ್ಬರನ್ನ ನಂಬಿಲ್ಲ ಅಂತ ಅರ್ಥ. ನಂಬಬೇಕು, ಒಂದ ದೇವ್ರನ್ನ ನಂಬಬೇಕು, ಹೆಂಗಾರ ಇರಲಿ ಒಂದ ದೇವ್ರನ್ನ ನಂಬಬೇಕು. ಶರಣ ಬಸಪ್ಪ ಕೇಳಿದವ್ರಿಗೆಲ್ಲ ಕೊಡ್ತಿದ್ದಂತ್ರಿ, ಏನು ಕೇಳ್ತಾನೆ ಎಲ್ಲ ಕೊಡ್ತಿದ್ದಂತ ಶರಣ ಬಸಪ್ಪ. ಒಬ್ಬ ಯಾರ ಹೋದಂತ ಮನಿಯೊಳಗೆ, ಶರಣ ಬಸಪ್ಪ ಮನಿಯೊಳಗೆ ಇರಲಿಲ್ಲ, ಇಲ್ಲಿ ಹೊಲದಾಗ ಅದಾನ ಅಂತ ಹೊಲಕ್ಕೆ ಹೋದ. ಹೊಲಕ್ಕೆ ಹೋಗೋಣ, ಯಪ್ಪ ಶರಣ ಬಸಪ್ಪ ನೀ ಕೇಳಿದವ್ರಿಗೆಲ್ಲ ಕೊಡ್ತೀಯಂತ, ನಾಳೆ ನನ್ನ ಮಗಳ ಮದುವೆ ಐತಿ, ಅಡುಗೆ ಮಾಡ್ಸಕ್ಕೇನು ಇಲ್ಲ, ಏನರ ಕೊಡು ಅಂದ. ಕಿಸೆ ನೋಡ್ಕೊತಾನ, ಕಿಸೆದಾಗ ಏನೂ ಇಲ್ಲ, ಮತ್ತು ಏನು ಕೊಡೋದು ಇವಂಗ, ಕೇಳಿದ ತಕ್ಷಣ ಕೊಡಬೇಕು, ಏನು ಕೊಡೋದು ಅಂತೇಳಿ ವಿಚಾರ ಮಾಡೋಣ. ಅವಾಗ ಅಲ್ಲೊಂದು ಹಾವು ಹೊಂಟಿತ್ತಂತ, ಹಾವು ಹೊಂಟಿತ್ತಂತ. ಏ ತಮ್ಮ ಆ ಹಾವು ಹಿಡ್ಕೊ ಅಂತ.
ಅಜ್ಜರ, ನೀವು ಕೊಡೋಕ್ಕಾಗ್ಲಿಕ್ಕಂದ್ರೆ ಸುಮ್ಮನೆ ಇರ್ರಿ, ನಾ ಹೇಳಿದಂಗೆ ಕೇಳಿ, ನೀ ಅದನ್ನು ಹಾವು ಹಿಡ್ಕೊ. ನಿಮ್ಗೆ ಕೊಡೋಕ್ಕಾಗ್ಲಿಕ್ಕಂದ್ರೆ ಸುಮ್ಮನೆ ಇರ್ರಿ, ಇದನ್ನು ಹಾವು ಹಿಡ್ಕೊ, ನನ್ನ ಸಾಯಿ ಹೊಡ್ಯಾಕೆ ಹೋಗ್ಬೇಡ್ರಿ ಅಂದ್ ಹೇಳಾಕತ್ತೀನಿ ಕೇಳ್ತಮ್ಮ, ಅದನ್ನು ಹಾವು ಹಿಡ್ಕೊಂಡು ಹಿಡ್ಕೋರೋ ತಮ್ಮ ಹಿಡ್ಕೊ ಅಂತ ಹೇಳಾಕತ್ತಾರ. ಇವ ಬೈಯಾಕತ್ತಾನ, ನಿಮಗೆ ಬ್ಯಾಡ್ರಿ, ನನಗೇನ್ರ ಆಗಿತ್ತಂದ್ರೆ ಏನು ಮಾಡೋದು, ಹಿಡ್ಕೊಂಡ್ರೆ ಹಿಡ್ಕೋ, ಅದನ್ನು ಹಿಡ್ಕೋ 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 ಅನ್ನೋಣ, ಅದು ಹುತ್ನ್ಯಾಗ ಹೋತದ. ಹುತ್ನ್ಯಾಗ ಹೋಗೋಣ ನಮ್ಮ ಅಜ್ಜರ್ ಭಾಳ ಹೇಳಾಕತ್ತಾರ ಅನ್ನೋ ಕಾರಣಕ್ಕೆ ಹಿಂದಿನ ಬಾಲ ಇಟ್ಟ ಹಿಡಿದಿವ, ಅದು ಇಟ್ಟ ಕೈಯಾಕಿತ್ತು ಬಂಗಾರ ಆಗಿ ಬಂತಂತ. ಅವಾಗ ಇವ ಅಂದ, ಅಜ್ಜರ ಆ ಹಾವು ಹೊರಗೆ ತರಸ್ರಿ, ನಟ್ ಹಿಡ್ಕೋತೀನಿ ಅಂದಿವ. ಅವಾಗ ಶರಣ ಬಸಪ್ಪ ಒಂದು ಮಾತು ಹೇಳ್ತಾನ, ತಮ್ಮ ನೀ ನನ್ನ ಇಟ್ಟ ನಂಬಿ ನಿನಗೆ ಇಟ್ಟ ಸಿಕ್ಕೈತಿ ಅಂದ್ರಂತ. ಇಲ್ಲಿ ಅರ್ಥ ಇಷ್ಟ, ನೀವು ಯಾವ ದೇವರನ್ನು ಎಷ್ಟು ನಂಬ್ತೀರಿ ನಿಮಗೆ ಅಷ್ಟು ಮಾತ್ರ ಪುಣ್ಯ ಸಿಗ್ತದ, ಅಷ್ಟು ಮಾತ್ರ ಪುಣ್ಯ ಸಿಗ್ತದ. ನೀವೆಲ್ಲರೂ ತಿಳ್ಕೋಬೇಕು, ಒಂದ ದೇವರ ನಂಬ್ರಿ, ಕೊಳ್ಳ ಕಟ್ಟಿರುವಂತಹ ಲಿಂಗ ನಂಬ್ರಿ, ನಿಮ್ಮ ಧರ್ಮದ ದೇವರು ಯಾರು ಅದನ್ನು ನಂಬ್ರಿ. ಉಳಿಕೆಯದ ದೇವರುಗಳನ್ನು ಗೌರವಿಸಬೇಕು, ಗೌರವಿಸಬೇಕು. ಆದರೆ ನಿಮ್ಮ ದೇವರನ್ನು ಮಾತ್ರ ನೀವು ಆರಾಧಿಸಬೇಕು. ಅಂದಾಗ ನೀವು ಧರ್ಮಿಗಳಾಗಕ್ಕೆ ಸಾಧ್ಯ, ಧರ್ಮಿಗಳಾಗಕ್ಕೆ ಸಾಧ್ಯ. ನಾವೆಲ್ಲ ದೇವ್ರನ್ನ ಎಲ್ಲ ದೇವ್ರು ನಮ್ಮ ಅಂತೇಳಿ ಪೂಜಿಸೋದಲ್ಲ, ನಮ್ಮದೇನು, ನಮ್ಮ ತತ್ವ ಏನು ಅದನ್ನು ಮಾತ್ರ ನಾವು ಪಾಲಿಸಬೇಕು. ಉಳಿಕೆದ ಧರ್ಮದ ದೇವರುಗಳನ್ನು ನಾವು ಗೌರವಿಸುವುದೇ ನಿಜವಾದ ಧರ್ಮ ಅನ್ನುವಂತಹ ಮಾತನ್ನು ತಮಗೆ ಹೇಳಿ, ಇವು ಮೂರು ತಿಳ್ಕೊಂಡ್ರಪ್ಪ ಅಂತಂದ್ರೆ ನೀವು ಶರಣರಾಗಕ್ಕೆ ಸಾಧ್ಯ ಅನ್ನೋದನ್ನು. ಭಾಳ ದೊಡ್ಡ ಶಕ್ತಿ ಆಗಬೇಕಾಗಿತ್ತಂದ್ರೆ ತ್ಯಾಗ ಅನ್ನೋದು ಭಾಳ ದೊಡ್ಡದು. ತ್ಯಾಗ ಮಾಡಿದಾಗನ ಒಬ್ಬ ವ್ಯಕ್ತಿ ಮಹಾಯೋಗಿ ಆಗಕ್ಕೆ ಸಾಧ್ಯ. ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಎಷ್ಟು ದೊಡ್ಡ ವ್ಯಕ್ತಿಗಳು, ಎಷ್ಟು ದೊಡ್ಡ ಮಠ, ಹಾನಗಲ್ ವಿರಕ್ತ ಮಠ ಭಾಳ ದೊಡ್ಡ ಪರಂಪರೆ, ಭಾಳ ದೊಡ್ಡ ಆಸ್ತಿವಂತ ಮಠ ಅದು. ಶಿವಯೋಗ ಮಂದಿರದೊಳಗಿದ್ದಾಗ ಎಲ್ಲ ಕಡೆ ಹೋಗೋರು, ಭಿಕ್ಷಾ ಮಾಡೋರು, ಶಿವಯೋಗ ಮಂದಿರ ಕಟ್ಟೋರು, ಇಷ್ಟೆಲ್ಲ ಮಾಡ್ತಾಯಿದ್ರು. ತಮ್ಮ ಕಪಣಿ ಹರಿದ್ರೆ ಕಪಣಿಗೆ ಇಟ್ಟಿಟ್ಟ ಇಟ್ಟಿಟ್ಟ ಬಟ್ಟೆ ತಗೊಂಡು ಅದಕ್ಕೆ ತ್ಯಾಪಿ ಬಿಡದ ಹೊಲಿಗೆ ಹಾಕೋತಿದ್ರಂತ ಅಜ್ಜರ್, ಹೊಲಿಗೆ ಹಾಕೋತಿದ್ರಂತ. ಹಿಂಗಿತ್ತು. ದಿನಾಲು ಇದನ್ನ ಸೇವಾ ಮರಿಗೆ ಸಾಕಾಗಿ ಏನು ಮಾಡಿದ ಅಂದ್ರೆ ಚಲೋ ಕಪಣಿ ಹೊಲಿಸಿದಂತ, ಚಲೋ ಕಪಣಿ ಹೊಲಿಸಿದಂತ, ಬಟ್ಟಿ ಚಲೋ ಹೊಲಸನ ತಂದು ಹಾಕಿದ್ದ, ಕಾವಿ ಹಾಕಿ ಒಣಹಾಕಿದ್ದ. ಅಜ್ಜರು ಪೂಜೆಗೆ ಬಂದ್ರಂತ. ಪೂಜೆಗೆ ಬಂದಾಗ ನೋಡಿದ್ರು ಭಾಳ ಖುಷಿ ಆದ್ರಂತ. ಕಪಣಿ ಹಾಕ್ಯಾನಪ್ಪ ಅಂತಂದ್ರೆ ಬಹುಶಃ ಯಾರ ಹೊಸದಾಗಿ ಮರದೇವ್ರು ಬಂದಿರಬೋದು ಅಂತೇಳಿ ಖುಷಿ ಪಟ್ರಂತ. ಶಿವಯೋಗ ಮಂದಿರ ಅವಾಗ ಪ್ರಾರಂಭ ಆಗಿತ್ತು, ಯಾರ ಹೊಸದಾಗಿ ಮರದೇವ್ರು ಬಂದಿರ್ಬೋದು ಅಂತೇಳಿ ಭಾಳ ಖುಷಿ ಪಟ್ರಂತ. ಆಮೇಲೆ ಒಳಗೆ ಬಂದು ಪೂಜೆ ಆತು. ಪ್ರಸಾದ ಮಾಡುವಾಗ ಕೇಳ್ತಾರಂತ, ಏನಪ್ಪ ಹೊಸ ಕಪ್ಪನಿ ಹಾಕಿಯಲ್ಲ, ಯಾರ ಮರದೇವ್ರು ಬಂದಾರನ? ಇಲ್ರಿ ಬುದ್ಧಿ. ಮತ್ತೆ ಎದಕ್ಕೆ ಅದನ್ನು ಹಾಕಿ, ಎದಕ್ಕೆ ಅದನ್ನು ಹಾಕಿ? ಇಲ್ರಿ, ಅದು ನಿಮ್ಮ ಕಪ್ಪನಿ ಹರಿದಿತ್ತಲ್ಲ, ನಮಗೂ ನೋಡಿ ನೋಡಿ ಬೇಸರಾಗಿತ್ತು, ಅದಕ್ಕೆ ನಿನ್ನೆ ಒಂದು ಕಪ್ಪನಿ ಹೊಲಸ್ಕೊಂಡು ತೊಗೊಂಬಂದೀನಿ. ದುಡ್ಡು ಎಲ್ಲಿದ್ದು ತಂದು ಏನು? ನಿಮ್ಮ ಜೋಳಿಗ್ಯಾಗಿಂದ 2 ರೂಪಾಯಿ ತಕ್ಕೊಂದೇನ್ರಿ. ಅಜ್ಜರಿಗೆ ಸಿಟ್ಟು ಬಂತು. ಅಲ್ಲೋ ತಮ್ಮ, ನನ್ನ ಜೋಳಿಗೆಯಾಗಿನ ದುಡ್ಡು ಅದು ನಂದಲ್ಲ, ಸಮಾಜದ ದುಡ್ಡು. ನಾಳೆ ಜನ ಮಾತಾಡ್ತಾರ, ಜೋಳಿಗ್ಯಾನ ದುಡ್ಡು ತಗೊಂಡು ಬಟ್ಟಿ ಹೊಲಸ್ಕೊಂಡಿನಿ ಅಂತಾರ, ನನ್ನ ದುಡ್ಡು ಅಲ್ಲದು, ಸಮಾಜದ ದುಡ್ಡು, ಸಮಾಜಕ್ಕನ ಹೋಗಬೇಕು, ನೀ ದುಡ್ದ 2 ರೂಪಾಯಿ ತಂದ ಜೋಳಿಗೆ ಹಾಕು ಅಂತೇಳಿ ಹೇಳ್ತಾರಪ್ಪ ಅಂತಂದ್ರೆ ವಿಚಾರ ಮಾಡಬೇಕು. ಎಷ್ಟು ಸಮಾಜದ ಮೇಲೆ ಅಜ್ಜರ ಪರಮ ಪ್ರೇಮ ಆಯಿತು. ಅದು ಸಮಾಜದ ದುಡ್ಡು ಅಂತೇಳಿ ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ಳಿಲ್ಲ. ನಾವು ನಮಗೆ ಸಂಬಂಧ ಇಲ್ಲ ಅಂತಂದ್ರೆ 2000 ರೂಪಾಯಿ ಸಿಗ್ತೈತಂದ್ರೆ ಕೀವು ಹತ್ತಿ ನಿಂದಿರ್ತಾರೆ ಎಲ್ಲರೂ. ಎಲೆಕ್ಷನ್ ಬಂದಾಗಂತೂ ಏನು ಬೇಷ ಏಟ್ ಕೊಡ್ತಾರಂದ್ರೂ ಕಡಿಮೆನ, ಅವ್ರ ಕಡೆನೂ ಇಸ್ಕೊಳ್ಳೋದ, ಇವ್ರ ನಿಮಗೂ ಹಾಕ್ತೇವಂತ ಇವ್ರ ಕಡೆನೂ ಎಲ್ಲರ ಕಡೆ ಇಸ್ಕೊಳ್ಳೋದ. ಒಬ್ಬರ ಬ್ಯಾಡ ಅಂದವ್ರು ಅದಾರ. ಎಲ್ಲರೂ ಅಂತಿರ್ತಾರೆ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ ಬಿಡ್ರಿ, ಮೋದಿ ಬಂದರೆ ಏನು, ಸೋನಿಯಾ ಗಾಂಧಿ ಬಂದರೆ ಏನು, ರಾಹುಲ್ ಗಾಂಧಿ, ನಮ್ಮ ದೇಶ ಉದ್ಧಾರ ಆಗೋದಿಲ್ಲ. ಮೊದಲು ನೀವು ಉದ್ಧಾರ ಆಗಪ್ಪ, ಆಮೇಲೆ ದೇಶ ಉದ್ಧಾರ ಆಕತಿ. ಎಲ್ಲರೂ ಮಾತಾಡೋರ ಆದ್ರೆ ಕರೆ ಕರೆ ಯಾರು ಉದ್ಧಾರ ಆಗ್ಯಾರ? ಓಟ್ ಹಾಕ್ಬೇಕಾದ್ರೆ ದುಡ್ಡು ಇಸ್ಕೊಳ್ಳಾರ್ದ ಯಾರು ಓಟ್ ಹಾಕ್ಯಾರ? ಯಾರು ನನಗಿದು ನಾ ದುಡಿಲಾರ್ದ ಬಂದೈತಿಪ್ಪ ಇದು ಬ್ಯಾಡ ಅಂದವ್ರು ಯಾರು? ಯಾರೂ ಇಲ್ಲ. ಯಾಕೆ ಹಿಂಗೆ ಆಗೈತಿ ಪ್ರಪಂಚ, ಯಾಕೆ ಹಿಂಗೆ ಬೆಳೆದೈತಿ ಈಗಿನ ದಿನಮಾನ ಅಂತಂದ್ರೆ ಇದಕ್ಕೆ ಬೇರೆ ಏನೋ ಅಲ್ಲ. ಯಾರ ಕೊಡ್ತಾರಂದ್ರೆ ಕೊಡ್ರಿ ಅಂತ ಕರೆ, ನಾ ದುಡಿದಿಲ್ಲಪ್ಪ ಇದು ನನಗೆ ಬ್ಯಾಡ ಅಂತೇಳಿ ಅನ್ನೋರು ಯಾರೂ ಇಲ್ಲ, ಅನ್ನೋರು ಯಾರೂ ಇಲ್ಲ. ಯಾವಾಗ ಅದು ಬರ್ತೈತೆ ಅಂದಾಗ ನಾ ದುಡ್ದಿಲ್ಲ ಇದು ಬ್ಯಾಡ ಅಂತೇಳಿ ಯಾರು ಅಂತಾರಲ್ಲ, ಅವಾಗ ನಮ್ಮ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ, ಅವಾಗ ಸತ್ಯದಿಂದ ನಡೆಯಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಇಲ್ರಿ. ಎಷ್ಟು ತಿಳಿದು ಬದುಕಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಂಗಾಗಬೇಕ್ರಿ? ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಒಂದು ದಿನ ಒಬ್ಬ ಹುಡುಗ ಬಂದ, ನನಗೆ ಸಾಲಿ ಫೀಸ್ ಕಟ್ಟಾಕ ದುಡ್ಡಿಲ್ರಿ, ಒಂದು ಸ್ವಲ್ಪ ದುಡ್ಡು ಕೊಡ್ರಿ ಅಂತ ಹೆಲ್ಪ್ ಮಾಡ್ರಿ ಅಂತ ಕೇಳಿದಂತೆ. ಅವಾಗ ಕೈಯ ಕಿಸೆದಾಗ ನೋಡ್ತಾರ, ತಿಂಗಳ ಪಗಾರ ಬರೋದ 40 ರೂಪಾಯಿ. ತಿಂಗಳ ಪಗಾರ ಹೆಂಡತಿ ಕೇಳಿಲ್ಲಂತ, ಏನಂತ, ಯಾಕ್ರಿ ಭಾಳ ಬೇಜಾರಾಗಿರ್ಲ? ಇಲ್ಲ, ಇವತ್ತೊಬ್ಬ ಹುಡುಗ ಬಂದ ಸ್ಕೂಲಿಗೆ ಫೀಸ್ ಕೇಳಾಕತ್ತಾನ, ನನ್ನ ಕಡೆ ದುಡ್ಡಿಲ್ಲ, ಕೊಡೋಕ್ಕಾಗವಲ್ತು, ಅವನ ಶಿಕ್ಷಣ ಹಾಳಾಕತ್ತಲ್ಲ ಅನ್ನೋದು ಚಿಂತೆ ಹತ್ತೈತಿ ಅಂದ್. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಬಿಡ್ರಿ ಅಂತೇಳಿ ಮನಿಯೊಳಗೆ ಹೋಗಿ ನೀವು ಇಟ್ಟಿರ್ತಿರಲ್ಲ ಚಾಪೆ ಡಬ್ಬ್ಯಾಗ, ಕಡ್ಲಿ ಡಬ್ಬ್ಯಾಗ, ಸಕ್ರೆ ಡಬ್ಬ್ಯಾಗ ಹೋಗಿ ಎಲ್ಲ ತೊಗೊಂಬಂದಂತ ಒಂದು 40 ರೂಪಾಯಿ ಅದು ಅಂತ ಕೊಟ್ಲಂತ. ಕೊಡೋಣ, ಇವು ಎಲ್ಲಿದ್ದು ಅಂತ ಕೇಳಿದ್ರು. ಇಲ್ರಿ, ನೀವು ಸಂತಿಗೆ ಅಂಥೇಳಿ ಏನು 10 ರೂಪಾಯಿ ಕೊಡ್ತಿದ್ರಲ್ಲ, ಅದ್ರಾಗ 5 ರೂಪಾಯಿ ಉಳಿಸಿ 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 40 ರೂಪಾಯಿ ಆಗ್ಯಾವ ಒಂದು. ಹಂಗೆ ಹೇಳೋಣ ಆತು ಅಂತೇಳಿ ಹೋಗಿ ಆ 40 ರೂಪಾಯಿ ಕೊಟ್ರಂತ. ಹೊಳ್ಳಿ ಬರೋಣ ಲೆಟರ್ ಬರೋದ್ರಂತ, ಏನಂತ, ನನಗೆ 40 ರೂಪಾಯಿ ಪಗಾರ ಒಳಗೆ 5 ರೂಪಾಯಿ ಮುಂದೆ ಮೈನಸ್ ಮಾಡ್ರಿ ಅಂತೇಳಿ ಬರೋದ್ರಂತ.
5 ರೂಪಾಯಿ ನನಗೆ ಜಾಸ್ತಿ ಸಿಗಾಕತೈತಿ, ಮೈನಸ್ ಮಾಡ್ರಿ ಅಂತ ಬರೋದು ನೋಡ್ರಿ, ವಿಚಾರ ಮಾಡ್ರಿ ನೀವು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಪ್ರಾಮಾಣಿಕವಾಗಿ ಬದುಕಬೇಕು. ನಾವು ಮುಂದೊಂದು ದಿವಸ ಇವತ್ತು ಸತ್ಯ ಹರಿಶ್ಚಂದ್ರ ಇಟ್ಟು ದೊಡ್ಡವ ಆಗ್ತಾನ ಅಂತಂದ್ರೆ, ಅವ ಸತ್ರು ಅವನ ಹೆಸರು ನೆನೆಸ್ತೇವಂದ್ರೆ ಸತ್ಯದಿಂದ ನಡೆದಾನ, ಸತ್ಯದಕ್ಕಿಂತ ದೊಡ್ಡವ ಆಗ್ಯಾನ, ಅದಕ್ಕೆ ಇವತ್ತು ಕೂತು ಅವ್ನು ನೆನೆಸಾಕತ್ತೇವು ನಾವು. ಇದಕ್ಕೆ ಅವ ಇದ್ದಾಗ ನಮ್ಮಪ್ಪ ನಮ್ಮ ಅಜ್ಜಗಳು ಇದ್ರ ಅನ್ಸತ್ತೆ ಬಹುಶಃ. ನಾವು ಹೆಂಗದೇವು ಹಿಂಗದೇವು. ಹೇಳ್ತಾ ಇರೋದಿಷ್ಟೇ. ಏ ಹುಡುಗರೆ, ಏ ಸುಮ್ಕೊಂಡ್ರು. ಹೇಳ್ತಾ ಇರೋದಿಷ್ಟೇ, ಸತ್ಯವಾಗಿ ಶುದ್ಧವಾಗಿ ದುಡಿದು ಬದುಕಬೇಕು, ಅಂದಾಗ ಶರಣನಾಗಕ್ಕೆ ಸಾಧ್ಯ. ಹೇಳ್ತಾರೆ ನೋಡ್ರಿ ಸಿದ್ದಯ್ಯ ಪುರಾಣಿಕರು ಎಷ್ಟು ಅದ್ಭುತದ ಮಾತು ಹೇಳ್ತಾರೆ. ಏನು ಪಡೆದೆ ಎಂಬುದು ಮುಖ್ಯವಲ್ಲ, ಹೇಗೆ ದುಡಿದೆ ಎಂಬುದು ಮುಖ್ಯವಯ್ಯ. ಏನು ನುಡಿದೆ ಎಂಬುದು ಮುಖ್ಯವಲ್ಲ, ಹೇಗೆ ನಡೆದೆ ಎಂಬುದು ಮುಖ್ಯವಯ್ಯ. ಏನು ಗಳಿಸಿದೆ ಎಂಬುದು ಮುಖ್ಯವಲ್ಲ, ಹೇಗೆ ಬಳಸಿದೆ ಎಂಬುದು ಮುಖ್ಯವಯ್ಯ. ಏನು ಕೇಳಿದೆ ಎಂಬುದು ಮುಖ್ಯವಲ್ಲ, ಹೇಗೆ ಬಾಳಿದೆ ಎಂಬುದು ಮುಖ್ಯವಯ್ಯ. ಸ್ವತಂತ್ರ ಧೀರ ಸಿದ್ದೇಶ್ವರ, ಏನು ಗೆದ್ದೆ ಎಂಬುದು ಮುಖ್ಯವಲ್ಲ, ಏನಾಗಿದ್ದೆ ಎಂಬುದು ಮುಖ್ಯವಯ್ಯ, ಏನಾಗಿದ್ದೆ ಎಂಬುದು ಮುಖ್ಯವಯ್ಯ ಅಂತೇಳಿ. ಎಷ್ಟು ಅದ್ಭುತದ ಮಾತಿದು, ಎಷ್ಟು ಅದ್ಭುತದ ಮಾತು ನೋಡ್ರಿ. ಅವ್ರಿಗೆ ಹೇಳಕತ್ತಾರ, ನೀ ಏನು ತಗೊಂಡು ಏನು ಪಡ್ಕೊಂಡು ಅನ್ನೋದು ಮುಖ್ಯವಲ್ಲ, ಅದನ್ನು ಹೆಂಗೆ ಪಡ್ಕೊಂಡು, ನಿನ್ನ ಹತ್ರ ಹೆಂಗೆ ಬಂದೈತಿ, ದುಡ್ದು ಬಂದಿಯೋ ದುಡಿದು ತೊಗೊಂಬಂದಿಯೋ. ಭಾಳ ಜನ ದಾನ ಮಾಡ್ತಿರ್ತಾರೆ ಅಂತಿರ್ತೀರಿ ನೀವು, ನಾವು ಭಾಳ ದಾನ ಮಾಡ್ತೇವ್ರಿ ಅಜ್ಜಾರ, ನಮಗೆ ಪುಣ್ಯನ ಹತ್ತೋದಿಲ್ಲ. ಎದಕ್ಕೆ ಹತ್ತೋದಿಲ್ಲ ಅಂದ್ರೆ ನೀ ದುಡಿದಲ್ಲ ಅದು. ನೀ ದುಡ್ದು ತೊಗೊಂಬಂದು ಮಠಕ್ಕೆ ಕೊಟ್ರೆ ಮಾತ್ರ ಪುಣ್ಯ ಆಗ್ತೈತಿ. ನಿನ್ನ ಬೆವರ ಹಣಿ ಅದ್ರೊಳಗೆ ಬಿದ್ದಿರ್ಬೇಕು, ಅದು ಮಾತ್ರ ಮಠಕ್ಕೆ, ಅದು ಮಾತ್ರ ಪುಣ್ಯಕ್ಕೆ ಹತ್ತದ. ನೀ ಬೇರೆದವ್ರ ಕಡೆ ಇಸ್ಕೊಂಡು ಬಂದು ಕೊಟ್ಟೆಪ್ಪ ಅಂದ್ರೆ ಅದು ಪುಣ್ಯಕ್ಕೆ ಹೋಗೋದಿಲ್ಲ, ಅದು ಪುಣ್ಯಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನೀ ಬರುವಾಗೂ ಏನೂ ತಂದಿಲ್ಲ, ಬರುವಾಗೂ ಏನೂ ತಂದಿಲ್ಲ, ಹೋಗುವ ಹೊತ್ನ್ಯಾಗೂ ಏನೂ ಒಯ್ಯೋದಿಲ್ಲ. ಬರುವಾಗ ಏನೂ ತಂದಿಲ್ಲ ಅಂದ ಮ್ಯಾಗ ಇಲ್ಲಿ ಇದ್ದಿದ್ದು ಯಾವುದು ನಿಂದಲ್ಲ. ನಿಂದ ಅನ್ನೋದು ಆಗಬೇಕಾಗಿತ್ತಂದ್ರೆ ನೀ ಸ್ವಂತ ದುಡಿಬೇಕು. ದುಡ್ದಾಗ ಬಂದಿರುವಂಥದ್ದು ಮಾತ್ರ ಅದು ನಿಂದ. ಅದನ್ನು ತೊಗೊಂಬಂದು ಮಠಕ್ಕೆ ಕೊಟ್ರೆ ಅದು ನಿನಗೆ ಪುಣ್ಯ ಬರ್ತೈತಿ, ಇಲ್ಲ ಅಂದ್ರೆ ಹೆಂಗೆ ಪುಣ್ಯ ಬರಕ್ಕೆ ಸಾಧ್ಯ? ಅರ್ಥ ಮಾಡ್ಕೊಳ್ಳೋದು ಇಷ್ಟ. ನಾವು ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡಕ್ಕೆ ಹೋಗ್ಬಾರ್ದು, ಇನ್ನೊಬ್ಬರ ದುಡ್ಡಿಗೆ ವ್ಯಾಮೋಹ ಇರಕ್ಕೆ ಹೋಗ್ಬಾರ್ದು. ಯಾವತ್ತು ಸತ್ಯದಿಂದ ಶುದ್ಧದಿಂದ ಕಾಯಕವನ್ನು ಮಾಡಿ ದುಡ್ದಾಗ ಬದುಕಿದಾಗ ಮಾತ್ರ ನಾವೊಬ್ಬ ಮಹತ್ತರಾಗಕ್ಕೆ ಸಾಧ್ಯ, ಶರಣರಾಗಕ್ಕೆ ಸಾಧ್ಯ ಅನ್ನೋದು. ಹೆಂಗೆ ಪಡೆದಿ ಎಂಬುದು ಮುಖ್ಯ ಅಲ್ಲ, ಹೆಂಗೆ ಅದನ್ನು ಹೆಂಗೇನು ದುಡ್ದಿ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಹೇಳ್ತಾರವ್ರು, ಏನು ನುಡಿದಿ ಎಂಬುದು ಮಾತಾಡೋರು ಭಾಳ ಜನ ನನಂಗೆ ಮಾತಾಡ್ತಾರೆ, ಭಾಳ ಚಲೋ ಚಲೋ ಮಾತಾಡ್ತಾರೆ. ನೀ ಹೆಂಗಿದ್ದಪ್ಪ, ಹೆಂಗೆ ನಡೆದಿ, ನಡೆದವ್ರ ಮ್ಯಾಗ ಜೀವನ ನಡೀತದೆ. ಬಸವಣ್ಣ ಬಹಳ ದೊಡ್ಡವ ಆಗಬೇಕಾಗಿತ್ತು, ಶರಣರು ಬಹಳ ದೊಡ್ಡವರಾಗಬೇಕಾಗಿತ್ತು. ಸತ್ಯಕ್ಕ ಈ ವಚನ ಹೇಳಾಕತ್ತಾರಂದ್ರೆ ಅವ್ರು ಹೇಳಿರೋದ್ರಿಂದ ಅದಕ್ಕೆ ಮಹತ್ವ ಬಂದಿಲ್ಲ. ಆ ವಚನ ಹೆಂಗೆ ಹೇಳ್ಯಾಳಲ್ಲ ಹಂಗೆ ನಡೆದಾಳಂತೇಳಿ ಸತ್ಯಕ್ಕಗೆ ಬಹಳ ಮಹತ್ವ ಬಂದೈತಿ. ಅದಕ್ಕಿಲ್ಲಿ ನುಡಿಯುವುದು ಬಹಳ ಮುಖ್ಯ ಅಲ್ಲ, ಹೆಂಗೆ ನಡೆದಿ ಎಂಬುದು ಬಹಳ ಮುಖ್ಯ ಅನ್ನೋದಿಲ್ಲಿ ಹೇಳಾಕತ್ತಾರ. ಹೇಗೆ ಏನು ಗಳಿಸಿದೆ ಎಂಬುದು ಮುಖ್ಯವಲ್ಲ, ಹೇಗೆ ಬಳಸಿದೆ ಎಂಬುದು ಮುಖ್ಯ. ಏನು ಭಾಳ ಗಳಿಸಿಟ್ಟೇವ್ರಿ, ಏನು ಬೇಕಾದ ಗಳಿಸಿಟ್ಟೇವು ನಾವು, ಗಳಿಸಿಟ್ಟು ಭಾರಿ ಜೀಪುನ್ ರಂಗ್ ತೆಗೆದಿಟ್ಟೇವಿಲ್ರಿ, ತೆಗೆದಿಟ್ಟೇವು. ಅದನ್ನ ಎಟ್ಟು ಬಳಸೇವು ನಾವು? ಸಾಯುವತ್ನಾಗ ಏನು ಬಳಸಿದ್ವಿ? ಸಾಯುದ್ರಾಗನ ಬಳಸ್ಲಿಕ್ಕಂದ್ರೆ ಇಟ್ಟು ಕೊಳತಾ ಹೋಗ್ತದ, ಕೊಳತಾ ಹೋಗ್ತದ. ನೋಡ್ರಿ ನೀವು, ಒಂದು ಭಾಳ ಚಲೋ ಮಾತೈತಿ. ಎಟ್ಟು ಗಳಿಸಿದ್ರಕ್ಕೂ ನಿಮ್ಮ ಊರಾಗ ಬ್ಯಾಂಕ್ ಅದಾವಿಲ್ರಿ? ನಿಮ್ಮ ಊರಾಗ ಬ್ಯಾಂಕ್ ಅದಾವ. ಬ್ಯಾಂಕ್ನ್ಯಾಗ ಸಹಜ ಸಹಜ ಈ ಊರಿನ ಬ್ಯಾಂಕ್ ಒಳಗೆ ಒಂದು ಚಲೋ ಬ್ಯಾಂಕ್ನ್ಯಾಗ 400 ಕೋಟಿ ರೂಪಾಯಿ ಐತೇನ್ರಿ? ಯವ್ವಾ, 400 ಕೋಟಿ ಎಲ್ಲಿ ಐತಿ ಅಂತೀರನ್ರಿ? ನೋಡ್ರಿ, ನಿಮ್ಮ ಬ್ಯಾಂಕ್ ಒಳಗೆ 400 ಅಲ್ರಿ ಅಜ್ಜರ, 4000 ಇರ್ಬೋದು ನೋಡ್ರಿ ಅಂತೀರನ? ಒಂದು ಬ್ಯಾಂಕ್ನ್ಯಾಗ ಸಹಜ ಅಂದ್ರೆ 400 ಕೋಟಿ ರೂಪಾಯಿ ಇರ್ತದೆ. ಅಲ್ಲಿ ನೀವು ಬಂಗಾರ ಇಟ್ಟಿರ್ತೀರಿ, ಬೆಳ್ಳಿ ಇಟ್ಟಿರ್ತೀರಿ, ಎಲ್ಲ ಬಂಗಾರ ಬೆಳ್ಳಿ 400 ಕೋಟಿ ರೂಪಾಯಿ ರೀ ಬ್ಯಾಂಕ್ನ್ಯಾಗ ಇರ್ತದೆ. ಬ್ಯಾಂಕ್ ಚಾವಿ ಯಾರ ಕೈಯಾಗಿರ್ತದೆ? ಮ್ಯಾನೇಜರ್ನ ಕೈಯಾಗಿರ್ತದೆ, ಹೌದಲ್ಲ? ಬ್ಯಾಂಕ್ ಚಾವಿ ಮ್ಯಾನೇಜರ್ನ ಕೈಯಾಗಿರ್ತದೆ. ಅವ ಮನಸ್ಸು ಮಾಡಿದ್ರೆ 400 ಕೋಟಿ ರೂಪಾಯಿ ತೊಗೊಂಡು ಹೋಗ್ಬೋದು, ನಿಮ್ಮ ಬೆಳ್ಳಿ ಬಂಗಾರ ತೊಗೊಂಡು ಹೋಗ್ಬೋದು. 400 ಕೋಟಿ ರೂಪಾಯಿಗೆ ನಿಮ್ಮ ಬೆಳ್ಳಿ ಬಂಗಾರಕ್ಕೆ ಎಲ್ಲ ಒಬ್ಬನ ಮ್ಯಾನೇಜರ್, ಅವನ ಕೈಯಾಗನ ಚಾವಿ ಇರ್ತದೆ. ಎಷ್ಟು ಕೋಟಿ ದುಡ್ಡಿದ್ರೂ 1 ರೂಪಾಯಿನೂ ತೊಗೊಂಡು ಹೋಗೋಕ್ಕಾಗೋದಿಲ್ಲ. ಬ್ಯಾಂಕ್ ಮ್ಯಾನೇಜರ್ನ ಹತ್ರ 400 ಕೋಟಿ ರೂಪಾಯಿ ಇದ್ರೂ 1 ರೂಪಾಯಿ ತೊಗೊಂಡು ಹೋಗೋಕ್ಕಾಗಂಗಿಲ್ಲ. ತಿಂಗಳದಾಗ ಎಷ್ಟು ದುಡಿತಾನಲ್ಲ ಅಷ್ಟನ್ನು ಮಾತ್ರ ತಗೊಂಡು ಹೋಗಕ್ಕೆ ಸಾಧ್ಯ. ಹಂಗೆ ನಿನ್ನ ಹತ್ರ ನೀ ಇದ್ದಾಗ ಸಾವಿರ ಲಕ್ಷ ಕೋಟಿ ಗಳಿಸಿದ್ರು ನೀ ಎಷ್ಟು ಪುಣ್ಯ ಮಾಡಿರ್ತಿಲ್ಲ ಅದನ್ನು ಮಾತ್ರ ತಗೊಂಡು ಹೋಗಕ್ಕೆ ಸಾಧ್ಯ ಅನ್ನೋದನ್ನು ತಿಳ್ಕೊಂಡ್ರನ ನಾವು ಶರಣರಾಗಕ್ಕೆ ಸಾಧ್ಯ. ಇಷ್ಟ ರೀ, ಬೇರೆ ಏನೂ ಅಲ್ಲ. ಎಷ್ಟು ತಿಳಿದು ಬದುಕಬೇಕು, ಭಾಳ ಏನಿಲ್ಲ. ಮುಂದೆ ಹೇಳಿದ್ರು ಅವರು, ಏನು ಕೇಳಿದೆ ಎಂಬುದು ಮುಖ್ಯವಲ್ಲ, ಹೇಗೆ ಬಾಳಿದೆ ಎಂಬುದು ಮುಖ್ಯವಯ್ಯ. ಕೇಳೋರು ಬಹಳ ಜನ ಅದಾರ. ನಾವು ಹೇಳಿದಂಗೆ ನೀವು ಬದುಕಿರೇನ? ನಾವು ಹೇಳಿದಂಗೆ ನೀವು ಬದುಕಿರಿ? ಹೇಳ್ತಾರೆ ನೋಡ್ರಿ, ಶ್ರೀ ಗುರು ವಚನೋಪದೇಶವ ನಾಲಿಸಿದಾಗಳಬುದು ನರರಿಗೆ ಮುಕುತಿ. ನಮ್ಮ ಅಜ್ಜರ್ ಕುಮಾರಪ್ಪ ಅದಕ್ಕೊಂದು ಮಾತು ಸೇರಿಸಿ, ಶ್ರೀ ಗುರು ವಚನೋಪದೇಶವ ನಾಲಿಸಿ ಪಾಲಿಸಿದಳಾಗಳಬುದು ನರರಿಗೆ ಮುಕುತಿ ಅಂದ್ರು ಅವ್ರು. ಆಲಿಸೋದು ದೊಡ್ಡದು, ಅದ್ರ ಜೊತೆಗೆ ಅದನ್ನು ಪಾಲಿಸೋದೇನೈತಲ್ಲ ಅದಕ್ಕಿಂತ ಬಹಳ ದೊಡ್ಡದು. ಆಲಿಸೋದು ಎಲ್ಲರೂ ಮಾಡ್ತಾರೆ, ಕೇಳೋದು ಎಲ್ಲರೂ ಮಾಡ್ತಾರೆ, ಕೇಳಿದಂಗೆ ಬದುಕೋದೈತಲ್ಲ ಅದು ಕಷ್ಟ. ಕೇಳೋದು ಬಹಳ ಸರಳ, ಕೇಳಿದಂಗೆ ಬದುಕೋದೈತಲ್ಲ ಕಷ್ಟ ಐತಿ. ಕೇಳಿದಂಗೆ ನಾವು ಬದುಕಿದ್ದ ಆದ್ರೆ ಈ ಭೂಮಿಗೆ ನಾವು ಬಹಳ ದೊಡ್ಡ ವ್ಯಕ್ತಿ ಆಗಕ್ಕೆ ಸಾಧ್ಯ ಐತೆ ಅನ್ನೋದನ್ನು ತಿಳಿದು ಬದುಕಬೇಕು. ಮುಂದೆ ಹೇಳ್ತಾರವರು, ಏನು ಗೆದ್ದೆ ಎಂಬುದು ಮುಖ್ಯ ಅಲ್ಲ, ಏನಾಗಿದ್ದೆ ಎಂಬುದು ಮುಖ್ಯ. ನೀವು ಭಾಳ ಚಂದ ಗೆದ್ದವ್ರದಿರಿ, ಅದನ್ನ ಇದನ್ನು ಗೆದ್ದು ಪ್ರೈಸ್ ಬಂದಾವಿಲ್ರಿ, ಪ್ರೈಸ್ ಬಂದಾವಿಲ್ಲ. ಈ ಸದ್ದ ಪ್ರಶ್ನೆ ಕೇಳೋಣ ಪ್ರೈಸ್ ಬರ್ತೈತಿ ಸದ್ ನಿಮಗೆ, ಹೌದಲ್ರಿ? ಹಿಂಗೆ ಆ ಆಟದಾಗ ಈ ಆಟದಾಗ ಇತ್ತೀಚೆಗಂತರೂ ಎಲ್ಲರೂ ಈ ಶ್ರಾವಣ ಮಾಸದಾಗ ಆತು, ಇನ್ನೊಂದು ಯಾವ್ದೋ ಟೈಮ್ನಾಗ ಆಟ ಆಡಿಸ್ತಾರೆ ನೋಡ್ರಿ. ಆ ಗಣಪತಿ ಹಬ್ಬದಾಗ ಆಡಿಸ್ತಾರಲ್ರಿ, ನಿಮ್ಮ ಆಟ ಆಡಿಸ್ತಾರಿಲ್ರಿ ಅವ್ರು. ಅದ್ರಾಗ ಪ್ರೈಸ್ ತೊಗೊಂಡ್ರಿಲ್ಲ, ಎಷ್ಟು ಜನ ತೊಗೊಂಡ್ರಿ? ಪಾನಿಪುರಿ ಜಾಸ್ತಿ ತಿಂದು ಗೋಬಿ ಮಂಚೂರಿ ಭಾಳ ತಿಂದು ಮತ್ತು ಲಿಂಬಿಯನ್ನು ಬಾಯಾಗಿಟ್ಕೊಂಡು ಓಡ್ಕೊತ ಹೋಗಿ ಆ ಇವು ಕ್ಯೂಸ್ನ್ಯಾಗ ಅದು ಗೆದ್ದಿರಿಲ್ಲ, ಆ ಚೇರ್ ಆಟ ಅವು ಗೆದ್ದಿರಿಲ್ಲ. ಭಾಳ ಗೆದ್ದವ್ರು ಭಾಳ ಜನ ಅದಾರ, ಬೇಕಾದ ಗೆದ್ದವ್ರು ಅದಾರ. ಗೆಲ್ಲೋದು ಭಾಳ ಮುಖ್ಯ ಅಲ್ಲ, ಗೆಲ್ಲೋದು ಭಾಳ ಮುಖ್ಯ ಅಲ್ಲ. ನೀ ಹೆಂಗೆ ಗೆದ್ದಿ, ನೀ ಹೆಂಗೆ ಗೆದ್ದಿ? ಪ್ರಾಮಾಣಿಕವಾಗಿ ಗೆದ್ದಿಯೋ ಏನು ಹಂಗೆ ಇದರಿಂದ ಗೆದ್ದಿಯೋ? ಗೆಲ್ಲೋದು ಎಲ್ಲರೂ ಗೆಲ್ತಾರೆ. ಭಾಳ ಚಲೋ ಆಟ ಆಡಿ ಭಾಳ ಚಂದ ಗೆದ್ದು ಜಗತ್ತಿಗೆ ಪ್ರಸಿದ್ಧ ಆಗೋರು ಅದಾರ. ಹಿಂಗೆ ರಾಮಾಯಣದೊಳಗೆ ರಾವಣ ಗೆದ್ದಿದ್ರ, ರಾವಣ ಗೆದ್ದಿದ್ರ ಗೆಲ್ಲುದು ದೊಡ್ಡದಲ್ಲ, ಏನು ಆಗಿದ್ದಿ ಅನ್ನೋದು ಭಾಳ ದೊಡ್ಡದೈತಿ. ರಾಮ ಗೆದ್ದ, ಅವ ಏನು ಆಗಿದ್ರ ಅನ್ನೋದ್ರ ಮೇಲೆ ರಾಮ ಗೆದ್ದಿರೋದ್ರಿಂದ ಅವ ಭಗವಂತ ಆದ. ಅದಕ್ಕೆ ನಾವು ಗೆಲ್ಲೋದು ಭಾಳ ದೊಡ್ಡದಲ್ಲ, ನಾವು ಈ ಭೂಮಿ ಮ್ಯಾಗ ಏನು ಆಗಿದ್ದೇವಂತೇಳಿ ತಿಳ್ಕೊಂಡೇವಪ್ಪ ಅಂತಂದ್ರೆ ನಾವು ಭಾಳ ದೊಡ್ಡವರಾಗಕ್ಕೆ ಸಾಧ್ಯ, ನಾವು ಭಾಳ ದೊಡ್ಡವರಾಗಕ್ಕೆ ಸಾಧ್ಯ ಅನ್ನೋದನ್ನು ನಾವು ತಿಳ್ಕೋಬೇಕು. ಅಲ್ಲಿ ಹೇಳ್ತಾರೆ, ಛಲಬೇಕು ಶರಣಂಗೆ ಪರದಣವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ. ಅಲ್ಲಿ ಹೇಳಾಕತ್ತಿದ್ದು ಇವ್ರು ಬಸವಣ್ಣವ್ರು ಹೇಳಾಕತ್ತಿದ್ದು ಇದನ್ನ, ಸತ್ಯಕ್ಕೆ ಹೇಳಾಕತ್ತಿದ್ದು ಇದು. ಯಾವುದು ಯಾವುದು ನೇಮ? ಪರಸತಿ, ಪರಧನ, ಪರಸತಿ, ಪರದೈವ. ಛಲಬೇಕು ಶರಣಂಗೆ ಪರ ಸತಿಯ ನೊಲ್ಲೆನೆಂಬ. ಒಂದು ಹೆಣ್ಣೈತಂದ್ರೆ ಕುಂಕುಮ ಎದಕ್ಕೆ ಹಚ್ತಾರೆ ಗೊತ್ತಾ? ನೀವು ಕುಂಕುಮ ಹಚ್ಕೋತೀರಿಲ್ಲ ನೀವು? ಈಗ ಟ್ರಾಫಿಕ್ನ್ಯಾಗ ಹೋಗ್ಬೇಕಾದ್ರೆ ಒಂದು ರೆಡ್ ಸಿಗ್ನಲ್ ಬರ್ತೈತಿ. ಸಿಗ್ನಲ್ ಬಂದ ತಕ್ಷಣ ನಾವು ಗಾಡಿ ನಿಲ್ಲಿಸ್ಬೇಕು. ಅದು ಹಂಗೆ ಹೋತಂದ್ರೆ, ಗಾಡಿ ಹಂಗೆ ಹೋತಂದ್ರೆ ಮುಂದೆ ಯಾವಾರ ಗುದ್ಕೊಂಡು ಶಿವಾಯ ನಮಃ ಹೋಗ್ಬಿಡ್ತಾನೆ ಮ್ಯಾಗ. ನೋಡ್ರಿ, ಯಾಕೆ ಇದು ಕುಂಕುಮ ಕೆಂಪೈತಂದ್ರೆ ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟ. ನೀವು ಕುಂಕುಮ ಹಚ್ಕೊಂಡಿರಪ್ಪ ಅಂತಂದ್ರೆ ಸಭ್ಯತಾ ಸ್ತ್ರೀ ಅದಾಳಿಕಿ, ಮತ್ತು ಇವರು ಕುಂಕುಮ ಹಚ್ಕೊಂಡಾರಂದ್ರೆ ಈ ಹೆಣ್ಮಗಳು ಮದುವೆ ಆಗಿದ್ದಾಳ ಅಂತೇಳಿ ತಿಳ್ಕೊಂಡು ನಾವು ದೂರ ಸರಿತೇವೆ ಅನ್ನೋ ಕಾರಣಕ್ಕೆ ನೀವು ಕುಂಕುಮ ಹಚ್ಕೋತೀರಿ. ಈಗ ಎಲ್ಲಿ ಕುಂಕುಮ ಐತಿ? ಈಟ ಈಟ ಟಿಕ್ಳಿ, ಅದು ಕಣ್ಣಿಗೆ ಕಾಣಲಾರ್ದಂಗೆ, ನಿಮಗೆ ಕಲರ್ ಮನಸ್ಸಿಗೆ ಬಂದಂಗೆ, ಅದು ಕಣ್ಣಿಗೆ ಕಾಣುವುದಿಲ್ಲ, ಅದು ಹಂಗೆ ಹಚ್ಕೊಳ್ತಾರೆ. ಈಗ ನೋಡ್ರಿ, ಅದಕ್ಕೆ ಅದು ಕುಂಕುಮ ಸೌಭಾಗ್ಯವತಿ ಯಾರು ಹಾಕ್ತಾರೆ, ಅದು ಯಾವಾಗ ರೀ? ಕುಂಕುಮ ಹಚ್ಚೋತ್ನ್ಯಾಗ ಅಟ್ಟ ಅದು ಹೋಗೈತಿ. ಈಗ ಟಿಕ್ಳಿ ಸೌಭಾಗ್ಯವತಿಗಳ ಜೊತೆಗೆ ಸಣ್ಣ ಟಿಕ್ಳಿ ಸೌಭಾಗ್ಯವತಿ ಹಾಕಬೇಕಾಗೈತಿ ನಮ್ಮ ಪರಿಸ್ಥಿತಿ.